ಲೋಕಸಭಾ ಕ್ಷೇತ್ರದಿಂದ ಕಳೆದ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಆರಿಸಿ ಬಂದಂಥ ನಮ್ಮ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ nelamangala ತಾಲೂಕಿನಿಂದ ಒಂದು ಈ ಬರುವಂಥ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಮುಖಾಂತರ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ ಹಾಗೂ ಇನ್ನೊಬ್ಬರು ಮಾಜಿ ಶಾಸಕರಾದಂಥ ನಾಗರಾಜ್ ಅವರೇ, ಆಮೇಲೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂಥ ಸಪ್ತ ಬಿ ಜೆ ಪಿ ನಾಯಕರಂಥ ಸಪ್ತಗಿರಿ ಶಂಕರ್ ನಾಯಕ್ ಅವರೇ, ಜನತಾದಳದ ಅಧ್ಯಕ್ಷರಾದಂಥ ತಿಮ್ಮರಾಯಣ್ಣವರೇ, ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರೇ, ಮತ್ತು ಬೈರೇಗೌಡ್ರೆ, ಮಲ್ಲಣ್ಣವರೇ, ರಮೇಶ್ ಅವರೇ, ಮಂಗ ಮಂಜುಳಾ ಸುರೇಶ್ ಮಹಿಳಾ ಮೋರ್ಚಾ ಅಧ್ಯಕ್ಷರೇ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ಮುನಿಯ ಮುನಿಯಪ್ಪಣ್ಣವರೇ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರೇ, ಇವತ್ತಿನ ಇಲ್ಲಿ ಒಂದು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಇಷ್ಟೇ. ಭಾನುವಾರ ದಿವಸ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಪ್ರತಿ ಬೂತಿನಿಂದ ಒಂದು ಕಮ್ಮಿ ಅಂದರೆ ಒಂದು ಇಪ್ಪತ್ತು ಬೂತಲ್ಲಿ ನಮಗೆ ಕಮ್ಮಿ ಆಗಿರ್ಬೋದು, ಮಿಕ್ಕಿದ ಎಲ್ಲ ಬೂತಲ್ಲೂ ಒಳ್ಳೆ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಇವತ್ತು ಬೂತ್ ಗೆದ್ದಿರೋದ್ರಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಆರಿಸಿ ಬಂದಿದೆ. ಅದೇ ರೀತಿಯಲ್ಲಿ ಮೂರನೇ ಬಾರಿಗೆ ಅಭೂತಪೂರ್ವವಾಗಿ ಇವು ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಇದು ಇಡೀ ಭಾರತ ಭಾರತ ದೇಶದಲ್ಲಿ ಇತಿಹಾಸ ಇದು ಒಂಥರ. ನೆಹರು ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದು ಬಿಟ್ಟರೆ ಇತಿಹಾಸದಲ್ಲಿ ಯಾರು ಮತ್ತೆ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಗಿರಲಿಲ್ಲ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಇಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಂಥ ನಮ್ಮ ಚಿಕ್ಕಬಳ್ಳಾಪುರ ಮತದಾರರಿಗೆ ನಾವು ಮೊದಲನೇ ಒಂದನೇ ಹೇಳ್ತೀವಿ. ಮತ್ತು ಯಾರು ನಮಗೆ ಮತ ಹಾಕಿ ಇವರು ಅತ್ಯಂತ ಮತಗಳಿಂದ ಗೆಲ್ಲಿಸಿ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಇವತ್ತು ಪಾರ್ಲಿಮೆಂಟ್ಗೆ ಹೋಗೋಕ್ಕೆ ಅಂತ ಒಂದು ಮತದಾರರು ಬಂದು ಒಂದು ಅವರು ಇಲ್ಲಿ ಸೇರಿಕೊಂಡಾಗ ಅವರೆಲ್ಲರಿಗೂ ಒಂದು ಅಭಿನಂದನೆ ಹೇಳಬೇಕು ಅಭ್ಯರ್ಥಿ ಆದವರು ನಾವು ಅಂತ ಅವ್ರದ್ದೊಂದು ಅಭಿಲಾಷೆ ಇತ್ತು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅದೇ ಪ್ರತಿ ತಾಲೂಕು ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಈಗ ಹೊಸಕೋಟೆಯಲ್ಲಿ ಕಳೆದ ಹತ್ತೊಂಬತ್ತನೇ ತಾರೀಕಾಗಿದೆ, ಮತ್ತು ದೊಡ್ಡಬಳ್ಳಾಪುರದಲ್ಲಿ ಕಳೆದ ತಿಂಗಳು ಆರನೇ ತಾರೀಕಾಗಿದೆ. ಅದೇ ರೀತಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿಯವರು ಅಭಿನಂದನೆಗಳ ಕಾರ್ಯಕರ್ತರಿಗೆ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಭಾನುವಾರ ಬರೋದ್ರಿಂದ ನಮ್ಮ ಈ nelamangala ಸುತ್ತಮುತ್ತ ಇರ್ತಕ್ಕಂಥ ಮತ್ತು nelamangala ದ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ದಯಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಮತ್ತು ಅವರು ಎಲ್ಲರಿಗೂ ಅಭಿನಂದನೆಯನ್ನು ಹೇಳ್ತಾರೆ. ಅದೇ ರೀತಿ ತಾವು ಈ ಅಭಿನಂದನೆಯನ್ನು ಸ್ವೀಕರಿಸಬೇಕು. ನಿಮ್ಮನ್ನು ನಾವು ಅವರು ನೋಡ್ತಕ್ಕಂಥ ಧನ್ಯವಾದಗಳನ್ನು ಸ್ವೀಕರಿಸೋಕ್ಕೋಸ್ಕರ ಅವರು ಬರಬೇಕು. ಬರುವಂಥವ್ರಿಗೆ ಊಟದ ವ್ಯವಸ್ಥೆ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಇರ್ತದೆ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಅಭ್ಯರ್ಥಿಗಳಾಗಿ ಗೆದ್ದಂಥವ್ರು ಸೋಮಣ್ಣವ್ರು ಬರ್ತಾರೆ, ಮತ್ತು ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಾರೆ, ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಅವರು ಬರ್ತಾರೆ. ಹಾಗೆ ಹಲವಾರು ರಾಜ್ಯ ಪ್ರಮುಖರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಈ ಕಾರ್ಯಕ್ರಮಕ್ಕೆ ಒಂದು ಕಳೆ ಬರ್ತದೆ. ಆ ನಿಟ್ಟಿನಲ್ಲಿ ಈ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಎಲ್ಲ ಪ್ರಮುಖ ಕಾರ್ಯಕರ್ತರು ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರು ಕಾಯಂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಇವತ್ತು ಏ ಮ ಇವತ್ತು ನಮಗೆ ಓಟನ್ನು ಮೂವತ್ತು ಲಕ್ಷ ಹದಿನೈದು ಒಂದು ಲಕ್ಷ ಐದು ಸಾವಿರ ಚಿಲ್ಲರೆ ಓಟನ್ನು ಕೊಟ್ಟಂಥ ಕಾರ್ಯಕರ್ತರು ತುಂಬ ಚಿರ ನಾವು ಅವರಿಗೆಲ್ಲ ಚಿರಋಣಿಯಾಗಿದ್ದೀವಿ. ಇಲ್ಲಿನ ಶಾಸಕರು ಹೇಳ್ತಾ ಇದ್ರು, ಮೂವತ್ತೈದು ಸಾವಿರ ಮ ಸಾವಿರ ಮತಗಳ ಅಂತರದಿಂದ ನಾವು ಕಾಂಗ್ರೆಸ್ಗೆ ಗೆ- ಇಲ್ಲಿ ಮತ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದನ್ನು ಇವತ್ತು ಜನ ಅವ್ರ ಮಾ ಇವು ನಮ್ಮ ಈಗಿನ ಶಾಸಕರ ಮಾತಿಗೆ ತಿರುಗುತ್ತರವನ್ನು ಕೊಟ್ಟಿದ್ದಾರೆ ನಮ್ಮ ಮತದಾರರು. ಅದಕ್ಕೋಸ್ಕರ ಅದು ನಾವು ಧನ್ಯವಾದ ಹೇಳಲೇಬೇಕಾಗ್ತದೆ. ಅವ್ರು ಹೇಳಿದ ಮೂವತ್ತೈದು ಸಾವಿರ ನಾವು ಕಾಂಗ್ರೆಸ್ ಲೀಡ್ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿರೋ ಮತದಾರರು ನಮಗೆ ಮೂವತ್ತ್ಮೂರುವರೆ ಸಾವಿರ ಮತವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕರ್ತರು, ಮತದಾರರು ಮತ್ತು ಎಲ್ಲ ಒಂದು ಪಕ್ಷ, ಎಲ್ಲ ಪಕ್ಷದ ಪ್ರಮುಖರು, ಇವತ್ತು ಕಾಂಗ್ರೆಸ್ನವರು ಸಹ ನಮಗೆ ಮತ ಕೊಟ್ಟಿದ್ದಾರೆ. ನಮಗೆ ಅದು ಗೊತ್ತಿದೆ. ಇವತ್ತು ಮೋದಿ ಮಖ ನೋಡಿ ಅಥವಾ ಇಲ್ಲಿನ ಶಾಸಕರಿಗೆ ಬೇಸತ್ತು ನಮಗೆ ಕಾಂಗ್ರೆಸ್ನವರು ಮತ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಬಂದರೆ ನಮಗೇನು ಬೇಸರ ಇಲ್ಲ, ಅವ್ರನ್ನ ಸ್ವಾಗತ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಇಷ್ಟೆಲ್ಲ ಮತ ಕೊಡಬೇಕಾದ್ರೆ ಎಲ್ಲ ಪಕ್ಷದವರು ಇದ್ದಾರೆ, ಅವ್ರನ್ನೆಲ್ಲರನ್ನೂ ಸ್ವಾಗತಿಸ್ತಾ ನನ್ನ ಮಾತು ಮುಗಿಸ್ತೇನೆ.